Audio Jungle.
ಮಹಿಳೆಯರನ್ನ ಅವಮಾನ ಮಾಡೋದು ಬೇಡ, ಸತ್ಯ ಹೊರಗಡೆ ಬರ್ಲಿ, ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು ತನಿಖೆ ಮುಖಾಂತರ. ಎಲ್ಲಿಗಾದ್ರೂ ಹೋಗ್ಲಿ, ಈ ದೇಶ ಮಾನ್ಯ ಮೋದಿಯವರು ಪ್ರಧಾನ ಮಂತ್ರಿಗಳಾಗಿದಾರಲ್ಲ, ನಾನು ವಿಶ್ವಗುರು ಅಂತ ಹೇಳ್ಕೊತಾರಲ್ಲ, ವಿಶ್ವದಲ್ಲಿ ಎಲ್ಲೇ ಇದ್ರು ಕರ್ಕೊಂಡ್ ಬಂದು ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಕೊಡ್ಲಿ. ಇಲ್ಲಿವರೆಗೂ ನರೇಂದ್ರ ಮೋದಿ ಅವರ ಸ್ನೇಹಿತರು ಲಲಿತ್ ಮೋದಿ, ನೀರವ್ ಮೋದಿ, ಮೇಹುಲ್ ಚೋಕ್ಸಿ, ವಿಜಯ್ ಮಲ್ಯಾಗೆ ಏನ್ ಶಿಕ್ಷೆ ಕೊಟ್ಟಿದ್ದಾರೆ ನೋಡಿದ್ದೀವಿ. ಕನ್ನಡಿಗರ ಮಹಿಳೆಯರ, ಕನ್ನಡ ಮಹಿಳೆಯರ ಮಾಂಗಲ್ಯವನ್ನ ಕಸಿದಂತಹ ಈ ಸಂಸದರ ವಿಷಯದಲ್ಲಿ ನರೇಂದ್ರ ಮೋದಿ ಅವರು ಏನ್ ಮಾಡ್ತಾರೆ ನಾವು ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ಮುಚ್ಚಾಕೋ ಎಲ್ಲಾ ಪ್ರಯತ್ನ ಮೋದಿಯವರು ಮಾಡಿದ್ದಾರೆ. ಮಾಂಗಲ್ಯ ಮಾಂಗಲ್ಯ ಅಂತ ಮಾತಾಡ್ತಾರಲ್ಲ, ನಿಮ್ ಕಣ್ಣು ಮುಂದೆ ಮಾಂಗಲ್ಯ ಕಿತ್ತಿದಾರಲ್ಲ ನಿಮ್ಮ ಪಾರ್ಟ್ನರು, ಏನ್ರಿ ಮಾಡ್ತಾ ಇದ್ದೀರಿ ಇದ್ರ ಬಗ್ಗೆ? ಎಲ್ರಿ ಇದೆ ನಿಮ್ CBI, ಎಲ್ರಿ ಇದೆ ED, ಎಲ್ರಿ ಇದೆ IT? ಇರೋದೇನೆ ಮಹಿಳೆಯರ ಮಾಂಗಲ್ಯ ಕಿತ್ತಂತವರನ್ನ ಅವ್ರನ್ನ ರಕ್ಷಣೆ ಮಾಡೋದಕ್ಕಿದಾವ ನಿಮ್ಮ ಏಜೆನ್ಸಿಗಳು? CBIನ ಎಲ್ಲೆಲ್ಲೋ ಕಳಿಸ್ತಾ ಇದ್ದೀರಲ್ಲ, ಯಾರ್ಯಾರನ್ನೋ ಅರೆಸ್ಟ್ ಮಾಡ್ತೀರಲ್ಲ, ಇವ್ರ ಮೇಲೆ ಯಾಕೆ ನೀವು ಒಂದು ಸುವಮೋಟ ಕೇಸ್ ಮಾಡಿಕೊಂಡು ತನಿಖೆ ಮಾಡಿಲ್ಲ? ಸತ್ಯ ಹೊರಗೆ ತರೋದಕ್ಕೆ ಯಾಕೆ ಪ್ರಯತ್ನ ಮಾಡಿಲ್ಲ? ಹೌದು, ಇದು ಆಗಿದೆ ಅಥವಾ ಆಗಿಲ್ಲ ಅನ್ನುವಂತ ಸತ್ಯಾಂಶವನ್ನ ಬೆಳಕು ಚೆಲ್ಲೋದಕ್ಕೆ ಈ ದೇಶದ ಮಹಿಳೆಯರು ನಿಮ್ಗೆ ಓಟ್ ಹಾಕಿಲ್ವಾ? ಮಹಿಳೆಯರಿಗೆ ರಕ್ಷಣೆ ಕೊಡಬೇಕು ಅನ್ನೋ ಕನಿಷ್ಠ ನಿಮ್ಗೆ ಧರ್ಮ ಇಲ್ವೇನ್ರಿ? ಮಾತೆತ್ತಿದ್ರೆ ಓಟಿಗೋಸ್ಕರ ಮಹಿಳೆಯರ ಮಾಂಗಲ್ಯ ಮಾತಾಡ್ತೀರಿ. ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಮಹಿಳೆಯರ ಮಾಂಗಲ್ಯವನ್ನ ಕಿತ್ಕೊಂಡಿರೋ ಪ್ರಕರಣ ನೀವೇ ಮುಚ್ಚಾಕ್ತಾ ಇದ್ದೀರಿ. ನಾಚಿಕೆ ಆಗೋದಿಲ್ವಾ ಮೋದಿಯವರೇ ಅಂತ ನಾನು ಕೇಳಲಿಕ್ಕೆ ಬಯಸ್ತೇನೆ.
Okay sir, thank you sir, thank you.
ಯಾರು ಡೀಟೇಲ್ ಮಾತಾಡಿರಲ್ಲ.